ಒಪ್ಪಿ ಸಹಿ ಮಾಡುವಂತೆ ಪತ್ರ ಬರೆಸ್ಕೊಂಡು ಬಂದಿದ್ರು. ಪತ್ನಿ ಗ್ರಾಮವಾದ ದೇವರಗಡ್ಡಿ ಗ್ರಾಮಕ್ಕೆ ತಾತಪ್ಪ ಮತ್ತೆ ಕುಟುಂಬ ತೆರಳಿತ್ತು. ನನಗೆ ಡಿವೋರ್ಸ್ ಬೇಕೇ ಬೇಕು ಅಂತ ತಾತಪ್ಪ ಹಠ ಹಿಡಿದಿದ್ದಾನೆ. ನನ್ನ ಮಾತು ಯಾರು ಕೇಳ್ತಾ ಇಲ್ಲ, ನಂದೇನು ತಪ್ಪಿಲ್ಲ ಅಂತ ಪತ್ನಿ ನ್ಯೂಸ್ ಫಸ್ಟ್ಗೆ ತನ್ನ ಮೇಲಿನ ಆರೋಪದ ಕುರಿತು ಹೇಳಿಕೆ ಕೊಟ್ಟಿದ್ದಾರೆ.
ಆರಾಮ್ ಬಾ, ಆರಾಮ್ ಬಾ. ಏ ಅಣ್ಣ, ಎಲ್ಲಟು ವಿಡಿಯೋ ಅದ, ತಲೆ ಕೆಡಿಸಬೇಡ. ಎಲ್ಲಾನು ಸಾಕ್ಷಿ ಸಮೇತ ಇರ್ಬೇಕು ಅಣ್ಣ ಈಗಿನ ಜನ್ರೇಷನ್. ಯಾಕೇನಾಯ್ತು?
ಯಾರಿಗೆ ಫೋನ್ ಮಾಡಿಲ್ಲ, ನಮ್ಮ ಮಮ್ಮಿಗೆ ಹಚ್ಚತ್ತೀನಿ, ಫೋಟೋ ತೆಗಿತೀನಿ ನಿಂದ್ರ ಅಂತ.
ಆತ ಏನಾಗ್ಬೇಕು ನಿಮಗೆ?
ನಮ್ಮ ಹಸ್ಬೆಂಡ್ ತಾನ್ ಅಲ್ಲಿ ನಿಂತು ಫೋಟೋ ತೆಗಿತಾನ, ತೆಗ್ದೀನಿ, ಕಾಲ್ ಜಾರಿ ಬಿದ್ದಾನ.
ಅಲ್ಲಣ್ಣ, ಹೆಂಗ್ ಬಿದ್ದಣ್ಣ ಆ ಕಡೆ? ಹಾ.
ನಂಬಿಕೆ ದ್ರೋ ಬ್ರೋ.
ಹೆಂಗ್ ಬಿದ್ದೆ? ಯಾಕೆ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕಿನೇ ದೂಕ್ಯಾ ಬ್ರೋ, ಫೋಟೋ ಐತಿ ನಂದು. ಇಲ್ಲಿ ನಿಂತೀವಿ ನಾವೆಲ್ಲ, ಯಾವತ್ತು ನಿಂದ್ರ ನಿಂದ್ರು ಅಂದ.
ಯಾವತ್ತು ನಿಂದ್ರ ಫೋಟೋ ತೆಗೆದು ನೋಡಲ್ಲಿ.
ಅಲ್ಲ, ನೀನು
ನೀನ್ ಬಿದ್ದು ನನ್ ಮೇಲೆ.
ಆಯ್ತು.
ಏನ್ ವೈಫು, ನಾನು ಹೊಸ್ದಾಗಿ ಒಂದು ಸೆಲ್ಫಿ ಅಂದ್ರೆ ಒಲ್ಲೆ ಅಂದು.
ರಾಯಚೂರಲ್ಲಿ ನಡೆದಿದ್ದಂತಹ ಘಟನೆ ಬಹಳ viral ಆಗಿತ್ತು. ಈ ವಿಡಿಯೋ ಜೊತೆಗೆ ಪತಿ ಪತ್ನಿನೇ ತನ್ನನ್ನು ತಳ್ಳಿದ್ದು ಅಂತ ಹೇಳ್ತಿದ್ರೆ, ಪತ್ನಿ ಆಗ ಕಾಲು ಜಾರಿ ಬಿದ್ದ ಅಂತ ಹೇಳ್ತಾ ಇದ್ರು. ಸೊ ಈ ಆರೋಪ ಹೊತ್ತಿರುವಂತಹ ಪತ್ನಿ ಗದ್ದೆಮ್ಮ ಅವರನ್ನ ನಮ್ಮ ಪ್ರತಿನಿಧಿ ಬಜರಂಗಿ ಮಾತಾಡಿಸಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ನೋಡೋಣ.
ಇದೇ 11ನೇ ತಾರೀಕು ರಾಯಚೂರು ಜಿಲ್ಲೆಯ ಗುರ್ಜಾಪುರ ಬ್ರಿಡ್ಜ್ ಬಳಿ ಒಬ್ಬ ವ್ಯಕ್ತಿ ಬ್ರಿಡ್ಜ್ನಿಂದ ಬೀಳ್ತಾನೆ ಅಂದ್ರೆ ಅವರ ಪತ್ನಿ ಆತನನ್ನ ಕೆಳಗೆ ತಳ್ಳಿ ಸಾಯಿಸೋದಕ್ಕೆ ಯತ್ನ ಮಾಡಿದಾಳೆ ಅನ್ನುವಂಥ ಮಾತನ್ನು ಕೇಳಿ ಬರ್ತಾ ಇತ್ತು. ಇದು ಒಂದು ಸಾಕಷ್ಟು viral ಕೂಡ ಈ ವಿಡಿಯೋ ಆಗಿತ್ತು. ಇದೀಗ ಈ ಪ್ರಕರಣಕ್ಕೆ ಸಾಕಷ್ಟು ಬಿಗ್ ಟ್ವಿಸ್ಟ್ ಕೂಡ ಸಿಗ್ತಾ ಇರುವಂತದ್ದು. ಹಾಗಾದ್ರೆ ನಿಜಕ್ಕೂ ಆ ಬ್ರಿಡ್ಜ್ ಮೇಲಿಂದ ಅವರ ಪತ್ನಿಯೇ ಬೀಳಿಸಿದ ಅಥವಾ ಕಾಲು ಜಾರಿ ಅಲ್ಲಿ ಫೋಟೋ ತೆಗೆದುಕೊಳ್ಳೋ ಸಂದರ್ಭದಲ್ಲಿ ಬಿದ್ದಿದ್ರೆ, ಇವೆಲ್ಲ ಸಾಕಷ್ಟು ಪ್ರಶ್ನೆಗಳು ಹುಟ್ಟಿಕೊಳ್ತವೆ. ಹಾಗಾದ್ರೆ ನಿಜಕ್ಕೂ ಅಲ್ಲಿ ಆ ಬ್ರಿಡ್ಜ್ ಮೇಲೆ ಅವತ್ತು ಆಗಿರ್ತಕ್ಕಂಥದ್ದು ಏನು? ಈ ಎಲ್ಲ ವಿಚಾರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆಗೆ ಖುದ್ದು ಏನು ತಾತಪ್ಪ ಇದ್ದಾರೆ, ಅವರ ಪತ್ನಿ ಏನು ಗದ್ದೆಮ್ಮ ಇದ್ದಾರೆ, ಅವ್ರ ಗದ್ದೆಮ್ಮ ಇದ್ದಾರೆ, ಅವ್ರ ಮನೇಲೇ ನಾನಿದ್ದೀನಿ. ಅವರು ನಿಜಕ್ಕೂ ಅಲ್ಲಿ ನಡೆದಿರ್ತಕ್ಕಂಥ ಘಟನೆ ಬಗ್ಗೆ ಏನ್ ಹೇಳ್ತಾರೆ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಈಗ ಗದ್ದೆಮ್ಮ, ನಿಮ್ಮ ಮದುವೆ ಆಗಿ ತಾತಪ್ಪನ ಜೊತೆಗೆ ನಿಮ್ಮ ಮದುವೆ ಆಗಿ ಎಷ್ಟು ತಿಂಗಳಾಯ್ತು?
3 ತಿಂಗಳಾಯ್ತು ಮದುವೆ ಆಗಿ.
ಯಾವ ತಿಂಗಳಲ್ಲಾಗಿದೆ?
ಜುಲೈ ತಿಂಗಳು.
ಏಪ್ರಿಲ್.
ಏಪ್ರಿಲ್ 18ರೊಳಗೆ.
ನಾನು ತಳ್ಳಿಲ್ರಿ ಅವನ, ತಾನೇ ಹೆಂಗ್ ಬಿದ್ದಾನೋ ಕಾಲು ಜಾರಿ ಬಿದ್ದು ಈಕಿನ ತಳ್ಯಾಳ ಈಕಿನ ತಳ್ಯಾಳ ಅಂತ ಸುಳ್ಳು ಆರೋಪ ಮಾಡ್ಯಾರ ನಮ್ಮ ಮೇಲೆ.
ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೀರಮ್ಮ ಅವಾಗ?
ನಾವು ಇಲ್ಲಿ ಸುರ್ಪುರ್ಲಿಂದ ಅಲ್ಲಿ ಶಕ್ತಿನಗರಕ್ಕೆ ಹೊಂಟಿದ್ವಿ ರೀ ನಾವು. ಮೊಹರಂಕಂತ ಇಲ್ಲಿ ಬಂದು ಗಂಡನ ಮನೆಗೆ ಹೊಂಟಿದ್ದೆ ನಾನು. ಹೋಗೋ ಸಂದರ್ಭದಾಗ ನಿಂದಿರ್ಸಿ ಫೋಟೋ ತಕೊಳೋದೇನು ತಕೊಂಡಿವಿ, ಮಾತಾಡಿವಿ. ಸುಳ್ಳೆ ಹೆಂಗ್ ಬಿದ್ದಾನೋ ಅದು ಗೊತ್ತಿಲ್ಲ, ಬಿದ್ದು ಇವಾಗ ನನ್ನ ಮೇಲೆ ಆರೋಪ ಮಾಡತ್ತಾನ.
ಈಗ ಏನಂತಾರಮ್ಮ, ಈಗ ಏನಂತಾರೆ ಅವರು?
ಅವ್ರು ಬೇಡ ನಮಗೆ, ಬೇಡ ಬೇಡ ನಮಗೆ ಆಕಿ ಸಹಿ ಕೊಟ್ಬಿಟ್ರೆ ಆಯ್ತು, ನಾವು ಅವ್ರ ಜೀವನ ಅವರಿಂದ ನಮ್ಮ ಜೀವನ ನಮ್ಮಿಂದ ಅಂತ.
ಯಾಕಂತೆ?
ಯಾಕನ ಅವ್ರಿಗೆ ಬೇಡ, ಇವಾಗ ಸಾಯಕ್ಕೆ ನೋಡ್ದಕ್ಕೆ ಮುಂದೆ ಒಂದಿನ ಸಾಯೋಡಲ್ಲ ಅನ್ನೋದೇನು ಗ್ಯಾರಂಟಿ, ಬೇಡ ಬೇಡ ನಮಗಂತ ಅಂತಾರೆ ಅವ್ರು.
ಈಗ ಅವ್ರೇನು ನಿಮ್ಮ ಮದುವೆ ಆಯ್ತಲ್ಲ, ಅವ್ರೇನು ರಿಲೇಷನ್ ಇದ್ದಾರೆ ಏನು ಹೊರಗಡೆ ಇದ್ದಾರೆ?
ರಿಲೇಷನ್ ರೀ ಅವ್ರು.
ರಿಲೇಷನ್ ಇದ್ದಾರೆ. ಮತ್ತೆ ರಿಲೇಷನ್ ಇದ್ರು ಕೂಡ ಯಾಕೆ ಈ ರೀತಿ ಆರೋಪ ಮಾಡ್ತಾ ಇದ್ದಾರೆ ಅಂತ?
ಅದು ಅವ್ರಿಗೆ ಗೊತ್ತು ಎದಕ್ಕೆ ಆರೋಪ ಮಾಡ್ತಾರೆ ಅಂತ.
ಬಟ್ ನೀವೆಲ್ಲ ಮದುವೆ ಆಗಿ ಬರೀ 2.5-3 ತಿಂಗಳಾಯ್ತಾ ಆಗ್ತಾ ಇದೆ ಅಷ್ಟೇ. ಎಲ್ಲ ಚೆನ್ನಾಗೇ ಇದ್ದಾರೆ ಮದುವೆ ಆಗ್ಬೇಕಾದ್ರೆ?
ಚೆನ್ನಾಗೇ ಇದೆ, ಎಲ್ಲ ಚೆನ್ನಾಗೇ ಇದೀವಿ. ಅವ್ರಿದ್ರೆ ಎದಕ್ಕೆ ಮಾಡತ್ತಾರ ಹೆಂಗ ಗೊತ್ತಿಲ್ಲ.
ಮತ್ತೆ ಈಗ ಮುಂದೆ ಹೆಂಗೆ ಹೆಂಗೆ ಹೇಗೆ ಮತ್ತೆ ಅವ್ರು ಏನಂತಾರೆ ಈಗ ಅವರು?
ಅವ್ರು ನಾವು ಬೇಡ ಬೇಡ ಅಂತಾರೆ ಅವ್ರು, ಸ್ವಚ್ಛ ನಮಗೆ ಬೇಡ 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 ಅಂದ್ರು ಕೂಡ ನಾವು ಸಹಿ ಕೊಡಂತ ನಿಂತಿದ್ರು ಮೊನ್ನೆ. ಹಂಗಾಗಿ ನಮ್ಗೆ 2 ದಿನ ಟೈಮ್ ಕೊಡ್ರಿ ಅಂತಂದೇಳಿ ಕೊಟ್ಟಾರ. ಇವಾಗ ಇವತ್ತಾಗ ಬರ್ತಾರ ಏನು ಬಿಡ್ತಾರೋ ಗೊತ್ತಿಲ್ಲ. ಆದ್ರೆ
ಎದಕ್ಕೆ ಟೈಮ್ ಎದ್ರ ಸಲ ಕೊಟ್ಟಿದ್ದಾರೆ?
ನೋಡಿ ಯೋಚನೆ ಮಾಡಿ ಅವರು ಬೇಡ ನಮ್ಗೆ ಟೈಮ್ ಬೇಕಾಗಿಲ್ಲ ಅಂತಂದ್ರು ಊರನ್ ಜನ ಇದ್ರ ಹಂಗೆ ಒಮ್ಮದೊಮ್ಮೆಲೆ ಆಗಲ್ಲದು, ಒಂದು 2 ದಿನ ಟೈಮ್ ಕೊಡ್ರಿ ಅಂತ ಹೇಳ್ಯಾರ. ಇವತ್ತು ಬರ್ಬೋದು ಅನ್ಸುತ್ತೆ.
ನೀವೇನು ಮಾಡ್ತೀರ ಮಗ? ಅವ್ರು ಹಂಗಂತ ಇದ್ದಾರೆ, ನೀವೇನು ಮಾಡ್ಬೇಕು ಅನ್ಕೊಂಡಿದ್ದೀರಿ?
ನಾವೇನು ಮಾಡ್ಬೇಕು ನೋಡ್ಬೇಕ್ರಿ.
ಗಂಡನ ಜೊತೆಗೆ ಇರ್ತೀರಾ ಹೆಂಗೆ?
ನಾವು ಅಂದೀನಿ ರೀ, ಅದೇ ನಾನು ಇರ್ತನಂತಂದ್ರೆ ಅವ್ರು ಬೇಡ ನಮಗೆ ಬೇಕಾಗಿಲ್ಲ ನನಗಂತಂದು.
ಅವ್ರ ಮನೆಯವರೆಲ್ಲ?
ಅವ್ರೂ ಬೇಡ ಅಂತಾರೆ, ಅವ್ರ ಮನೆಯವ್ರು ಬೇಡ ಬೇಡ ಇಷ್ಟ ಬೇಡ.
ಈಗ ನೀನೇನು ಮಾಡ್ಬೇಕಂತೆ ಮೊದಲು ನಿಂದು ವಿಚಾರ ಏನು ಅಂತ?
ಮತ್ತು ಅವ್ರಿಗೆ ಬೇಡ ಅಂದ್ಮೇಲೆ ಸುಮ್ಮನೆ ನಾನು ಹೋಗಿನ ಬಲವಂತದಿಂದ ಇರೋಕ್ಕಾಗಲ್ಲ. ಇಟ್ಟಿಟ್ಕ ಮತ್ತೆ ಜಗಳ ಆಡೋದು, ದಿನ ಒಂದು ಕಾಲ ಕಿಟಕಿಟಿ ಹಚ್ಚೋದು. ಇವರು ಕೊಟ್ಟರು ಕೊಡ್ತನಂತ ನಾನು ತೀರ್ಮಾನ ಮಾಡೀನಿ. ಸೈನ್ ಕೊಟ್ಟರು ಕೊಡ್ತೀನಿ.
ಏನು ಸೈನ್ ಕೊಡು ಅಂತ ಕೇಳ್ತಾ ಇದ್ದಾರೆ ಅವರು?
ಹಾಂ, ಅವತ್ತೇ ಪೇಪರ್ಗಳನ್ನ ಎಲ್ಲ ರೆಡಿ ಮಾಡ್ಸ್ಕೊಂಡೆ ಬಂದಿದ್ರು. ಕೊಡ್ಬೇಕಂತ.
ಏನು ರಾಜಿ ಪಂಚಾಯತಿ ಆಯ್ತಾ ಇಲ್ಲ? ಎಲ್ಲ ಮಾತುಕತೆ ಆಯ್ತಾ?
ಪಂಚಾಯತಿ ಮಾಡೇ ತೀರ್ಮಾನ ಮಾಡ್ಯಾರಲ್ಲ.
ಅಂದ್ರೆ ನೀ ಗಂಡನ ಜೊತೆಗೆ ಇರಬೇಕು ಅಂತ ವಿಚಾರ ಹೆಂಗೆ ನಿಂದು?
ಅವ್ರಿಗೆ ಬೇಡ ನಮ್ಗೆ ಅಷ್ಟ, ನಾವು ಏನು ಮಾಡಿ ಸಾಯ್ ಹೊಡೆದ್ರು ನೀವು ಕೇಳಬಾರ್ದು ಅಂತಾರೆ ಒಳ್ಳೆ. ಬೇಡ ಬೇಡ ನಮ್ಗೆ.
ಓಕೆ, ನಿಮ್ಮ ತಂದೆಯವರದು ಇದ್ದಾರಾ?
ಇಲ್ಲ, ನಮ್ಮ ತಂದೆಯವರಿಲ್ಲ.
ಎಷ್ಟನೇ ಓದಿಯಮ್ಮ ನೀನು?
8ನೇ ಕ್ಲಾಸ್.
ಇದು ಗದ್ದೆಮ್ಮ ಅವರ ಮಾತು. ಅಂದ್ರೆ ನಿಜಕ್ಕೂ ಕೂಡ ಆ ಸೇತುವೆಯಲ್ಲಿ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ನಿಂತಿದ್ವಿ, ಆದ್ರೆ ನಾನು ಯಾವುದೇ ಕಾರಣಕ್ಕೂ ಆತನ ನನ್ನ ಗಂಡನನ್ನ ತಳ್ಳಿಲ್ಲ, ಅಲ್ಲಿ ಬೈ ಚಾನ್ಸ್ ಹಾಕಿ ಬಿದ್ದಿರುವಂಥ ಕಾಲು ಜಾರಿ ಬಿದ್ದಿರ್ಬೋದು, ಗಾಳಿ ಜೋರಿಂದ ಬಿದ್ದಿರ್ಬೋದು ಅನ್ನುವಂಥ ಮಾತು ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಒಂದು ಘಟನೆಗೆ ಸಾಕಷ್ಟು ತಿರುವು ಪಡೆದುಕೊಳ್ತದೆ. ಮತ್ತೊಂದು ಕಡೆಗೆ ಇವರ ಕೌಟುಂಬಿಕದಲ್ಲೂ ಕೂಡ ಇವರ ಕುಟುಂಬದಲ್ಲೂ ಕೂಡ ಈ ಒಂದು.